ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಒಂದು ಇನ್ಸಿಡೆನ್ಸ್ ನಡೆದಿದೆ ಅಂತ ಹೇಳ್ಬೋದು. ಏನಪ್ಪ ಇನ್ಸಿಡೆನ್ಸು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಸೀರೀಸಲ್ಲಿ ನಡೆದಂಥ ನಾಲ್ಕು ಮ್ಯಾಚಸ್ಗಳಲ್ಲಿ ಮೂರು ಮ್ಯಾಚಸ್ ನಮ್ಮ ಭಾರತ ತಂಡ ಗೆದ್ದು ಈ ಸೀರೀಸ್ನ ವಶಪಡಿಸ್ಕೊಂಡ್ರು. ಕೇವಲ ಒಂದು ಮ್ಯಾಚಸ್ಸನ್ನು ಸೋತು ಸೌತ್ ಆಫ್ರಿಕಾ ತಂಡ ಈ ಟೂರ್ನಿಮೆಂಟಲ್ಲಿ ಒಂದು ಕಳಪೆ ಪ್ರದರ್ಶನ ಕೊಡ್ತು ಅಂತ ಹೇಳ್ಬೋದು. ನಮ್ಮ ಭಾರತ ತಂಡ ಪರವಾಗಿ ನೋಡಿದ್ರೆ ಸಂಜು ಸ್ಯಾಮ್ಸನ್ ಎರಡು ಶತಕವನ್ನು ಸಿಡಿಸ್ತಾರೆ ಎರಡು ನಾಲ್ಕು ಮ್ಯಾಚಸ್ಗಳಲ್ಲಿ. Tilak Varma back to back ಶತಕಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ತಿಲಕ್ ವರ್ಮಾ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಅಂತ ಹೇಳ್ಬೋದು. ಅದೇ ರೀತಿ ಒಂದು ಸೀರೀಸಲ್ಲಿ ಹೈಯೆಸ್ಟ್ ರನ್ ಗೆಟರ್ ಕೂಡ ಆದರು ಅಂತ ಹೇಳ್ಬೋದು. ಸಖತ್ತಾಗಿ ತಿಲಕ್ ವರ್ಮಾ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ನಿನ್ನೆ ನಡೆದ ಪಂದ್ಯದಲ್ಲಿ ಒಂದು ಇನ್ಸಿಡೆನ್ಸ್ ಏನಪ್ಪ ನಡೀತು ಅಂದರೆ, ಸಂಜು ಸ್ಯಾಮ್ಸನ್ ಅವರು ಒಂದು ಸಿಕ್ಸನ್ನು ಹೊಡಿತಾರೆ. ಅದು ಕ್ರೌಡಲ್ಲಿ ಹೋಗಿ ಒಂದು ಹುಡುಗಿಯ ಮುಖಕ್ಕೆ ಹೊಡೆಯುತ್ತೆ, ಅಂದರೆ ಮುಖಕ್ಕೆ ಹೊಡೆಯುತ್ತೆ. ಆವಾಗ ಒಂದು ಅವರಿಗೆ ಮುಖದಲ್ಲಿ ಗಾಯ ಆಗುತ್ತೆ. ಸಿಕ್ಕಾಪಟ್ಟೆ ಇನ್ಸಿಡೆನ್ಸು ಸ್ವಲ್ಪ ಇದಾಗುತ್ತೆ ಅಂತ ಎಲ್ಲರಿಗೂ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಏನೇ ಆಗಿದ್ದು ಸಂಜು ಸ್ಯಾಮ್ಸನ್ ಅವರು ಆಮೇಲೆ ಹೋಗಿ ಅವ್ರ ಹತ್ರ ಸಾರಿನೂ ಕೇಳಿದ್ರು ಅಂತ ಮಾಹಿತಿ ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಎಲ್ಲರ ಮನಸ್ಸನ್ನ ಗೆದ್ದರು ಸಂಜು ಸ್ಯಾಮ್ಸನ್ ಅವರು. ಸಖತ್ತಾಗಿತ್ತು ನಿನ್ನೆಯ ಪಂದ್ಯನ. ಈ ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ಅವರು ಕೂಡ ಸಖತ್ತಾಗಿ ಆಡಿದ್ರು. ನಿಮಗೆ ಅನಿಸುತ್ತೆ ಈ ಪಂದ್ಯದ ಬಗ್ಗೆ, ಟೀಮ್ ಇಂಡಿಯಾದ ಪ್ರದರ್ಶನದ ಬಗ್ಗೆ? ಯಾಕಪ್ಪ ಅಂದರೆ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸೌತ್ ಆಫ್ರಿಕಾನ ಬಗ್ಬಡೋದು, ಅದು ಕೇವಲ ನೂರ ನಲವತ್ತೈದು ರನ್ಗಳಿಗೆ ಆಲ್ಔಟ್ ಮಾಡಿದ್ರು ಅಂತ ಹೇಳ್ಬೋದು. ನಮ್ಮ ಬೌಲಿಂಗು ಸಖತ್ತಾಗಿ ಮಾಡಿದ್ರು, ಬ್ಯಾಟಿಂಗಲ್ಲಂತೂ ಹೇಳೋ ಮಾತೇ ಇಲ್ಲ. ಇನ್ನೂರ ಎಂಬತ್ತು ಮೂರು ರನ್ಗಳನ್ನು ಹೊಡೆದ್ರು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್.